ಕೋಟಿ ಬಾಳುವ ಎತ್ತು,ಈತನಿಗ್ಯಾರು ಸಾಟಿ ಇಲ್ಲ ; ಮಹಾರಾಷ್ಟ್ರಕ್ಕೆ ಇದೆ CM ನೋಡಿ ಕರ್ನಾಟಕದ ಹೆಲಿಕಾಪ್ಟರ್ ಎಂದೇ ಖ್ಯಾತಿ ಪಡೆದ ಬಾಳು ಹಜಾರೆ ರೈತನ ಎತ್ತು. ಇದು ಕರ್ನಾಟಕಕ್ಕೆ ಕೀರ್ತಿ ತಂದ ಎತ್ತು. ಮಹಾರಾಷ್ಟ್ರದ ಓಟದ ಮೈದಾನದಲ್ಲೂ ಕರ್ನಾಟಕದ ಈ ಎತ್ತಿಗೆ ಭಾರಿ ಡಿಮ್ಯಾಂಡ್ ಇದೆ. ಒಬ್ಬ ಸೆಲೆಬ್ರಿಟಿಗೆ ಫ್ಯಾನ್ ಫಾಲೋವರ್ ಇರ್ತಾರೋ ಇಲ್ವೋ ಗೊತ್ತಿಲ್ಲ, ಆದ್ರೆ ಈ ಎತ್ತಿಗೆ ಸೋಷಿಯಲ್ ಮೀಡಿಯಾದಲ್ಲಿ ಲಕ್ಷಾಂತರ ಜನ ಫ್ಯಾನ್ ಫಾಲೋವರ್ ಇದ್ದಾರೆ ಅಂದ್ರೆ ನಂಬ್ತೀರಾ? ಹಾಗಾದ್ರೆ ಈ ಸ್ಟೋರಿ ನೋಡಿ. ಹೌದು, ಬೆಳಗಾವಿ ಜಿಲ್ಲೆಯ ಕಾಗವಾಡ ವಿಧಾನಸಭಾ ವ್ಯಾಪ್ತಿಯ ಸಿರೂರು ಅನ್ನೋ ಪುಟ್ಟ ಗ್ರಾಮದ ರೈತನ ಬದುಕು ಬದಲಾಯಿಸಿದ ಎತ್ತಿನ ಸ್ಟೋರಿ ಇದು. ರೈತ ಬಾಳು ಹಜಾರೆ ಅವರ ಪ್ರೀತಿಯ ಎತ್ತು ಮಹಾರಾಷ್ಟ್ರ ಕರ್ನಾಟಕದ ಓಟದ ಮೈದಾನದಲ್ಲಿ ಬರೋಬ್ಬರಿ 105 ಬಾರಿ ಮೊದಲ ಬಹುಮಾನ ಗೆಲ್ಲುವ ಮೂಲಕ ಕೋಟಿ ಒಡೆಯನಾಗಿ ದಾಪುಗಾಲು ಇಟ್ಟಿದೆ. ಓಟದ ಮೈದಾನದಲ್ಲಿ ಗಾಳಿಯ ವೇಗದಂತೆ ಓಡಬಲ್ಲ ಈ ಎತ್ತಿಗೆ ಅಭಿಮಾನಿಗಳು ಹೆಲಿಕಾಪ್ಟರ್ ಎಂಬ ಹೆಸರಿನಿಂದ ಕರೆಯುತ್ತಾರೆ. ಈಗಾಗಲೇ ಟ್ರ್ಯಾಕ್ಟರ್, ಬೈಕು, ಎರಡು ಬುಲೆಟ್ ಸೇರಿ ತಾರು ವಾಹನದಂತಹ ದುಬಾರಿ ಬಹುಮಾನ ತನ್ನ ಮುಡಿಗೇರಿಸಿಕೊಂಡ ಹೆಲಿಕಾಪ್ಟರ್ ಎತ್ತು ಮಹಾರಾಷ್ಟ್ರದಲ್ಲಿ ಮುಖ್ಯಮಂತ್ರಿ ಕೇಸರಿ ಎಂಬ ಬಿರುದು ಪಡೆದು ಕನ್ನಡಿಗರಿಗೆ ಹೆಮ್ಮೆ ತಂದಿದೆ. ಮೂಲತಃ ಅಥಣಿ ತಾಲೂಕಿನ ಮಾಯಾನಟ್ಟಿ ಗ್ರಾಮದ ರೈತರಿಂದ 6.5 ಲಕ್ಷ ರೂಪಾಯಿಗೆ ಖರೀದಿಸಿದ ರೈತ ಬಾಳು ಹಜಾರೆ ಎತ್ತಿಗೆ ಪ್ರತಿನಿತ್ಯ ತಾಲೀಮು ನೀಡಿ ಜಾತ್ರೆಗಳಲ್ಲಿ ಸಣ್ಣ ಪುಟ್ಟ ಷರತ್ತು ಸ್ಪರ್ಧೆಗಳಲ್ಲಿ ಭಾಗಿಯಾಗಿ ಮೊದಲ ಬಹುಮಾನ ಪಡೆಯುತ್ತಾ ದೊಡ್ಡ ಮೈದಾನಗಳಲ್ಲಿ 1 ಲಕ್ಷದಿಂದ 20 ಲಕ್ಷದ ಸ್ಪರ್ಧೆಗೆ ಇಳಿದು ಪ್ರಥಮ ಬಹುಮಾನ ಗೆಲ್ಲುವ ಮೂಲಕ ಕೋಟಿ ಕೋಟಿ ಬಹುಮಾನವನ್ನ ಬಾಚಿದೆ. ಆಗಮನದಿಂದ ರೈತನ ಕುಟುಂಬ ಆರ್ಥಿಕವಾಗಿ ಸಬಲಗೊಂಡಿದೆ. ಹೆಲಿಕಾಪ್ಟರ್ ಮೈದಾನದಲ್ಲಿ ಓಟಕ್ಕೆ ನಿಂತರೆ ಲಕ್ಷಾಂತರ ಜನ ಈತನ ಓಟದ ಸ್ಪರ್ಧೆ ನೋಡಲು ದೂರದ ಊರಿಗೆ ಸಾಕ್ತಾರೆ. ಕರ್ನಾಟಕ, ಮಹಾರಾಷ್ಟ್ರದಲ್ಲೂ ಈ ಎತ್ತು ಲಕ್ಷಾಂತರ ಅಭಿಮಾನಿಗಳ ಮನಗೆದ್ದು ಕನ್ನಡದ ಕೀರ್ತಿ ಹೆಚ್ಚಿಸಿದೆ ಅಂದ್ರೆ ಅತಿಶಯೋಕ್ತಿಯಾಗಲಾರದು.
ಏನ್ ಆರ್ಡರ್ ಮಾಡಿದ್ರಲ್ಲ, ಅವಾಗದಿಂದ ನಂದು ಎತ್ತ ಕರ್ನಾಟಕ ಮಹಾರಾಷ್ಟ್ರ ಕೊಡಿ ಒಂದ್ 2-3 ಕೋಟಿ ರೂಪಾಯಿ ನಮಗ್ ಬಕ್ಷೀಸ್ ಬಂದೈತ್ರಿ.
ಮತ್ತ ಅದೇ ಬಿ ದಿನ ಏನ್ ಅವ್ರ ನಾವ್ ಬರೀ ಒಂದ್ ತಾಸ ಅವ್ರು ಸೇವಾ ಮಾಡ್ತೇನ್ರಿ. ಉಳ್ಕಿದ್ ನಮ್ಮ ಆದವ್ರು ನಮ್ಮ ತಮ್ಮಗಳು ಎಲ್ಲಾ ಅವ್ರ ಸೇವಾ ಮಾಡ್ತಾರೆ.
प्यार तेरा सच्चा, सब रिश्ते हैं नावे के। मेरा भाई तू मेरी जान है, मेरा भाई तू मेरी शान है।
ಎತ್ಕೋದು ಕಿಮ್ಮತ್ ಮಾಡಕನ್ ಬರಂಗಿಲ್ಲ ನಾ. ಇನ್ನೊಂದು ಎತ್ತದ ಕಿಮ್ಮತ್ 1 ಕೋಟಿ ಮ್ಯಾಲ ಐತ್ರಿ. ಇವ್ರ ಜೋಡಿನ ತಗೊಲಾಕ ಹೋಗಿದ್ರ ಬಿ ಈ ಜೋಡಿಗೆ ನಾ 1 ಕೋಟಿ ರೂಪಾಯಿ ಕೊಟ್ಟಿದ್ರ ಬಿ ಈ ಸದ್ಯ ಕರ್ನಾಟಕ ಮಹಾರಾಷ್ಟ್ರದಾಗ ಜೋಡಿ ಇಲ್ರಿ. ಅದಾವ್ರಿ. ಈ ಎತ್ತ ತಗೊಂಡ್ ಒಂದ್ 5-6 ವರ್ಷ ಆಗಿತ್ರಿ. ಒಂದ್ ಮೊದ್ಲಿಂದ ಒಂದ್ ತಲೆಯಾಗಿತ್ರಿ, ಒಂದ್ ಎತ್ತಿನ ಮ್ಯಾಲ ನಂದು ಬಾಳ ಪ್ರೀತಿ ಐತ್ರಿ ಮೊದ್ಲಿಂದ್ರಿ. ಅದು ಪ್ರೀತಿ ಮಾಡಿ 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 ಎಲ್ಲಾರು ಏನ್ ಹೇಳ್ತಿದ್ರಿ, ಈ ಎತ್ತ ಮನ್ಯಾಗ ಕಟ್ಟಿ ಏನ್ ಉಪಯೋಗ ಐತ್ರಿ, ಒಂದ್ ಟ್ರ್ಯಾಕ್ಟರ್ ತಗೊಂಡ್ರ ಅವ್ರ ಏನ್ ಮೇವ್ ಹಾಕೋದ್ ಗರದ್ ಇಲ್ರಿ, ಅವ್ರ ಸೇವಾ ಮಾಡೋದ್ ಗರದ್ ಇಲ್ರಿ, ಯಾವಾಗ ಕೆಲಸ ಇರ್ತದೆ ಅವಾಗ ಎಣ್ಣೆ ಹಾಕೋದು ಕೆಲಸ ಮಾಡೋದು ಹಿಂಗ್ ತಲ್ಯಾಗ ಬಂದೈತ್ರಿ ಮಂದಿ. ಅದ್ರ ಸಲುವಾಗಿ ಯಾವ ಬಿ ಎತ್ತ ಪಾಲಿಸ್ಲಕ್ ತಯಾರಿಲ್ಲ ಆಗೈತ್ರಿ. ಖರೆ ನಮ್ ತಲ್ಯಾಗ ಏನೈತ್ರ, ಒಂದ್ ಎತ್ತ ಒಂದ್ ಮನುಷ್ಯನ್ ಎಷ್ಟ್ ಹೆಸರು ಮುಂದ್ ತಗೊಂಡ್ ಹೋಗ್ತೈತಿ, ಅದು ಒಂದ್ ನಮ್ ಕಡೆ ಈಗ ಸದ್ಯ ಸಾಕ್ಷಿ ಐತ್ರಿ. ಎಲ್ಲಾ ಕರ್ನಾಟಕ ಮಹಾರಾಷ್ಟ್ರ ನಂದು ಹೆಸರು ಎಲ್ಲಿ ಬಿ ನೀವು ಹೋಗ್ರಿ, ಬಾಳು ಹಜಾರೆ ಹೆಸರು ಎದಕ್ ಸರ್ವ ಬರ್ಲತ್ರ ಒಂದ್ ಇದು ಎತ್ತ ಐತ್ರಿ, ಅದ್ರ ಕಾರಣ ಅಷ್ಟ ಮೈದಾನ ಹೊಡೆದಾರೆ. ಮತ್ ದೊಡ್ಡ ದೊಡ್ಡ ಮೈದಾನ 1 ಲಕ್ಷ 1.5 ಲಕ್ಷದ ಒಂದ್ ಹೆಚ್ಚು ಕಡಿಮೆ ಒಂದ್ 100 ಮೈದಾನ ಆಗ್ಯಾವ. ಮತ್ತ ಒಂದ್ ಥಾರ್ ಗಾಡಿ ಬಕ್ಷಿಸ್ ಚಂದ್ರಹಾರ ದಾದಾ ಪಾಟೀಲ್ ದೇಸಿಂಗ್, ಒಂದ್ ಟ್ರ್ಯಾಕ್ಟರ್ 50 HP tractor ಬಕ್ಷಿಸ್ ಅದನ್ನ ಎತ್ತನ್ ತಗೊಂಡಾರ. ಎರಡು ಬುಲೆಟ್ ಒಂದ್ಸಲ, ಒಂದ್ ಬುಲೆಟ್ ಒಂದ್ಸಲ ಗೆರಡೆ ಫಸ್ಟ್ ಪ್ರೈಸ್ ಬರ್ತಾರೆ. ಈಗ ಮೊನ್ನೆ ನಮ್ಮ ಶಾಸಕರು ಶ್ರೀಮಂತಾತ್ಯ ಪಾಟೀಲ್ ಅವ್ರು ಇಟ್ಟಿರಿ ಇಲ್ಲಿ ಚಂದ್ರಪಾಡ್ಯಾಗ, ಅಲ್ಲಿ ಬಿ ಎರಡು ಬುಲೆಟ್ ಐತ್ರಿ ಪ್ರೈಸ್, ಅಲ್ಲಿ ನಾನು ಹೊಡೆದನ್ರಿ. ಮತ್ತೆ ಒಂದು ಜೊಲ್ಲೆ ಸಾಹೇಬ್ದ ಒಂದು ಐತ್ರಿ 5 ಲಕ್ಷ ರೂಪಾಯಿ, ಅದು ಬಿ ನಾವು ಹೊಡೆದನ್ರಿ. ಮತ್ತೆ ಜೊಲ್ಲೆ ಸಾಹೇಬ್ದ ಎಕ್ಸಂಬಾಗ್ ಐತ್ರಿ 9 ಲಕ್ಷ ರೂಪಾಯಿ, ಅವಾಗ ನಂದು ಎರಡನೇ ನಂಬರ್ ಬಂದ್ರಿ. ಮತ್ತೆ ನಮ್ಮ ಪ್ರಕಾಶ್ ಹುಕ್ಕೇರಿ ಸಾಹೇಬ್ರದ ಬಿ ಅಲ್ಲಿ ಐತ್ರಿ 17 ಲಕ್ಷದ ಐತ್ರಿ. ಅವಾಗ ನಂದು ಒಂದ್ ಗಾಡಿ ಎರಡ್ ಆಗಿತ್ರಿ, ಒಂದ್ ಗಾಡಿ 3 ನಂಬರ್ ಆಗಿತ್ರಿ. ಹಿಂಗ್ ಎತ್ಕೊಳ್ ಕಡೆ ನಮಗ್ ಬಹಳ ಫಾಯ್ದಾ ಆಗಿತ್ರಿ. ನಾವ್ ಅಷ್ಟ ಈ ಒಂದ್ ಎತ್ ಕಡೆಂದ್ರಿ ಮೊದಲ್ ನಂದು ಚಿಮ್ನೆ ಎತ್ತ ಐತ್ರಿ, ಅವಾಗ ಇದ ಶರ್ತಿ ಬಂದ್ ಐತ್ರಿ. ಅದ್ರ ಸಲುವಾಗಿ ಆಟ ನಂದು ಬಹಳ ಅವಾಗ ಇದ ಬಂದಿಲ್ರಿ ನಮಗ.
ಈ ಶರ್ತಿ ಏನ ಸುಪ್ರೀಂ ಕೋರ್ಟ್ ಏನ್ ಆರ್ಡರ್ ಮಾಡಿದ್ರಲ್ಲ, ಅವಾಗದಿಂದ ನಂದು ಎತ್ತ ಕರ್ನಾಟಕ ಮಹಾರಾಷ್ಟ್ರ ಕೊಡಿ ಒಂದ್ 2-3 ಕೋಟಿ ರೂಪಾಯಿ ನಮಗ್ ಬಕ್ಷೀಸ್ ಬಂದೈತ್ರಿ. ಮತ್ತ ಅಷ್ಟ ಯಾರು ದುಡಿತಾರೆ? ಮತ್ತ ಅದೇ ಬಿ ದಿನ ಏನ್ ಅವ್ರ ನಾವ್ ಬರೀ ಒಂದ್ ತಾಸ ಅವ್ರು ಸ್ವಲ್ಪ ಸೇವಾ ಮಾಡ್ತೇನ್ರಿ. ಉಳ್ಕಿದ್ ನಮ್ಮ ಆದವ್ರು ನಮ್ಮ ತಮ್ಮಗಳು ಎಲ್ಲ ಅವ್ರ ಸೇವಾ ಮಾಡ್ತಾರೆ. ಏನ್ ಅವ್ರದ್ದು ಏನ್ ಮೇಂಟೆನೆನ್ಸ್ ಇಲ್ಲ, ಏನ್ ಇಲ್ರಿ. ಒಂದ್ ನಾವ್ ಏನ್ ಅವ್ರದ್ದು ಸೇವಾ ಮಾಡ್ತಿಲ್ಲ, ಅದರ ಬದಲು ಅವ್ರು ನಮಗ್ ಏನ್ ಮಾಡೋದೈತೆ ಅದು ಎಲ್ಲ ನಮಗ್ ಮಾಡಿ ಬಹಳ ತಪ್ಪೈತ್ರಿ. ಎತ್ಕೊಳಗಡೆ ಏನ್ ಲಾಭ ಐತಿ ಅದು ಇದು ನಮ್ ಕಡೆ ಸಾಕ್ಷ್ಯ ಐತ್ರಿ. ಯಾರು ಬಂದ್ ನಮ್ಗ್ ಕೇಳಿದ್ರೆ ನಾವೆಲ್ಲರೂ ಹೇಳ್ತೇನ್ರಿ. 7, 8, 9 ಅದಾವ. ಈ ಶರ್ತಿ ಎತ್ಕೋದ ಕಿಮ್ಮತ್ ಮಾಡಕನ್ ಬರಂಗಿಲ್ಲ ನಾ. ಇನ್ನೊಂದು ಎತ್ತದ ಕಿಮ್ಮತ್ 1 ಕೋಟಿ ಮ್ಯಾಲ ಐತ್ರಿ. ಇವ್ರ ಜೋಡಿನ ತಗೊಲಾಕ ಹೋಗಿದ್ರ ಬಿ ಈ ಜೋಡಿಗೆ ನಾ 1 ಕೋಟಿ ರೂಪಾಯಿ ಕೊಟ್ಟಿದ್ರ ಬಿ ಈ ಸದ್ಯ ಕರ್ನಾಟಕ ಮಾರ್ಗದಾಗ ಜೋಡಿ ಇಲ್ರಿ. ಅದ ಏನ್ ಕಿಮ್ಮತ್ ಮಾಡಕ್ ಬರಂಗಿಲ್ಲ. ಹೌದು, ಒಂದ ಅಪೇಕ್ಷೆ ಐತ್ರಿ, ಎಲ್ಲಾರು ಅಂತ ಒಂದೊಂದ್ ಎತ್ತು ಸಂಭಾಳಿಸ್ಬೇಕ್ರಿ, ಎಲ್ಲಾರ್ದು ಹೆಸರು ಆಗ್ಬೇಕ್ರಿ. ಮತ್ತೆ ಈಗ ಮೊದ್ಲಿಗತಿ ಏನ್ ಶರ್ತಿ ಅದ ಹೊಡಿದು ಬಡಿದು ಅಂತ ಏನೂ ಇಲ್ರಿ. ಎತ್ಗಳು ಏನು ತ್ರಾಸ ಆಗಂಗಿಲ್ರಿ. ಮತ್ತೆ ಅದರ ಸಲುವಾಗಿ ನಮ್ ದೇಶಿ ಆಕಳ ಬಿ ಕಿಮ್ಮತ್ ಬರ್ತೈತಿ. ಎತ್ಗಳು ಸಂಭಾಳ್ಸಕ್ ಚಾಲು ಆಗಿದ್ರ. ಈಗ ಸದ್ಯ ನಮ್ ದೇಶಿ ಆಕಳ ಕಿಮ್ಮತ್ ಇಲ್ರಿ, ಎಲ್ಲಾರು ಬಿಟ್ಟು ಬಿಟ್ಟಾರೆ. ಆದ್ರೆ ನಾವು ದೇಶಿ ಆಕಳ ಬಿ ನಮ್ ಕಡೆ 2-3 ಅದಾವ್ರಿ. ನಾವು ಹಾ, ದಿವ್ಸ ಪೂಜೆ ಮಾಡ್ತೇನ್ರಿ.
ಪೂಜೆ ಮಾಡ್ತೀರಿ?
ಅವ್ರ ಆಶೀರ್ವಾದ್ಲೆ ಎಲ್ಲ ಇದು ನಡ್ದೈತಿ.
ಪುಣ್ಯಕೋಟಿ ಎಂಬ ಹಸುವು ತನ್ನ ಕಂದನ ನೆನೆದುಕೊಂಡು ಮುನ್ನ ಹಾಲನು ಕೊಡುವೆನೆನುತಾ ಚಂದದಿ ತಾ ಬರುತ್ತಿದೆ.
News bureau Umesh Koli, UK9 Chikkodi.
ಸ್ವಸ್ಥ ಪ್ರಜಾಪ್ರಭುತ್ವಕ್ಕಾಗಿ ನಮ್ಮ ಧ್ವನಿ.